ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ನಾನು ಈ ಹಿಂದಿನ ವಿಡಿಯೋನಲ್ಲಿ ನಾನ್ ವೆಜ್ ಯಾರ ಮನೆಯಲ್ಲಿ ಜಾಸ್ತಿ ಮಾಡ್ತಾರೆ ಅಂತಹವರ ಮನೆಯಲ್ಲಿ ರಾಯರೊಟ್ಟಿಗೆ ಶ್ರೀಕೃಷ್ಣನ ವಿಗ್ರಹವನ್ನು ನಾವು ಇಟ್ಟು ಪೂಜೆ ಮಾಡುವಂತಹದ್ದು ಅಷ್ಟು ಮನೆಗೆ ಶ್ರೇಯಸ್ಸಲ್ಲ ಅಂತ ಹೇಳಿ ಹೇಳಿದ್ದೆ. ಯಾಕೆ ಆ ರೀತಿ ಹೇಳಿದ್ರಿ ಅಂತ ಹೇಳಿ, ಅಂದರೆ ಕಾರಣ ಹೇಳಿ ಅಂತೇಳಿ ಒಂದಷ್ಟು ಕಮೆಂಟ್ಸ್ಗಳು ಬಂದಿದೆ. ಹೀಗಾಗಿ ಈ ವಿಚಾರವಾಗಿ ನಿಮ್ಮೊಟ್ಟಿಗೆ ಪೂರ್ತಿ ಮಾಹಿತಿಯನ್ನು ಯಾಕೆ ಆ ರೀತಿ ನಾನು ಹೇಳಿದೆ ಅಂತ ಹೇಳಿ ಹೇಳ್ತೀನಿ ನೋಡಿ. ಈ ವಿಚಾರವನ್ನು ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಅಂತಂದರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕು. ಪ್ರಾರಂಭದಲ್ಲೇನೇ ಈ ವಿಚಾರವನ್ನು ಕೇಳಿದ ತಕ್ಷಣ ಯಾವ ನಿಲುವಿಗೂ ಸಹ ಬಂದು ಕಮೆಂಟನ್ನು ಮಾಡಬೇಡಿ. ಯಾಕೆ ಅಂತಂದರೆ ಇದು ಶಾಸ್ತ್ರ ವಿಚಾರಗಳನ್ನು ಕೊಂಚ ಆಳವಾಗಿ ಅರ್ಥವ್ರಿಗಷ್ಟೇನೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಆದರೆ ನಾನು ಎಷ್ಟು ವಿಸ್ತಾರವಾಗಿ ನಿಮಗೆ ಬಿಡಿಸಿ ಹೇಳಲಿಕ್ಕಾಗುತ್ತೋ ಅಷ್ಟೂ ಸಹ ಬಿಡಿಸಿ ಹೇಳುವಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ. ಇತ್ತೀಚೆಗೆ ರಾಯರ ಪೂಜೆಯನ್ನು ಮಾಡ್ತಾ ಇರುವಂತಹವರ ಸಂಖ್ಯೆ ಬಹಳಷ್ಟು ಹೆಚ್ಚಾಗ್ತಾ ಇದೆ. ಅದರ ಜೊತೆಯಲ್ಲಿ ಇನ್ನೊಂದೇನು ಅಂತಂದರೆ, ಯಾರೆಲ್ಲ ರಾಯರನ್ನು ಪೂಜೆ ಮಾಡಲಿಕ್ಕೆ ಹಿಡಿದಿದ್ದಾರೆ, ರಾಯರೊಟ್ಟಿಗೆ ಈಗ ಶ್ರೀಕೃಷ್ಣನ ವಿಗ್ರಹವನ್ನೂ ಸಹ ಮನೆಗೆ ತಂದಿಟ್ಕೊಂಡು ರಾಯರನ್ನು ಪೂಜೆ ಮಾಡ್ತಾ ಇದ್ದಾರೆ. ಯಾರ ಮನೆಯಲ್ಲಿ ಹೆಚ್ಚು ನಾನ್ ವೆಜ್ಜನ್ನು ಮಾಡ್ತಾರೆ ಅಂತಹವರ ಮನೆಯಲ್ಲಿ ಶ್ರೀಕೃಷ್ಣನ ಸ್ವರೂಪವನ್ನು ಪೂಜಿಸುವಂತಹದ್ದು ಅಷ್ಟು ಸೂಕ್ತ ಅಲ್ಲ. ನೋಡಿ, ಕೆಲವರಿಗೆ ಮನೆ ದೇವರಿರುತ್ತೆ, ಅಂತಹವರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಅಂದರೆ ಶ್ರೀಕೃಷ್ಣನ ಸ್ವರೂಪ ನಿಮಗೇನಾದರೂ ಮನೆ ದೇವರಾಗಿದ್ದರೆ ಅಥವಾ ನೀವು ಜನಿವಾರ ಧಾರಣೆ ಮಾಡಿದಂತಹವರಾಗಿದ್ದರೆ ನಿಮಗೂ ಇದು ಅಪ್ಲೈ ಆಗಲ್ಲ. ಯಾರೆಲ್ಲ ಹೊಸದಾಗಿ ರಾಯರೊಟ್ಟಿಗೆ ಕೃಷ್ಣನನ್ನು ಪೂಜಿಸಲಿಕ್ಕೆ ಹಿಡಿದಿದ್ದೀರಾ ಮನೆಗಳಲ್ಲಿ, ಅಂತಹವ್ರು ಮಾತ್ರ ಇದನ್ನು ಪೂರ್ತಿಯಾಗಿ ಕೇಳಿ. ವಿಚಾರ ಬಹಳಷ್ಟು ಚೆನ್ನಾಗಿದೆ, ಕೇಳಿ ಪೂರ್ತಿಯಾಗಿ, ನಿಮಗೆ ಒಂದು ನಾಲೆಡ್ಜ್ ಬರುತ್ತೆ ಏನಕ್ಕೋಸ್ಕರ ನಾನು ಈ ರೀತಿಯಾಗಿ ಹೇಳಿದೆ ಅಂತಂದು. ನೋಡಿ, ಏನಕ್ಕೆ ಈ ರೀತಿಯಾಗಿ ಹೇಳಿದೆ ಅಂತಂದರೆ, ಶ್ರೀಕೃಷ್ಣನ ಪರಮಾತ್ಮನ ಅವತಾರ ಅಂದರೆ ಭಗವಂತನ ದಶಾವತಾರಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಅವತಾರದ ಉದ್ದೇಶ ಅಂದರೆ ಈ ಜನ್ಮ ಉಗಮವಾದಂತಹ ಉದ್ದೇಶನೇ ರಾಕ್ಷಸ ಸಂಹಾರ. ಅಂದರೆ ಶ್ರೀಕೃಷ್ಣ ಪರಮಾತ್ಮ ಏನಕ್ಕೋಸ್ಕರ ಅವತಾರ ತಾಳ್ತಾರೆ ಆ ರೂಪದಲ್ಲಿ ಅಂತಂದರೆ ರಾಕ್ಷಸ ಸಂಹಾರಕ್ಕಾಗಿ. ಶ್ರೀಕೃಷ್ಣ ಜನ್ಮ ತಾಳಿದಂತಹ ಸಮಯದಲ್ಲಿ ಎಲ್ಲೆಲ್ಲೂ ಸಹ ಅಸುರತನ ತಾಂಡವವಾಡ್ತಾ ಇರುತ್ತೆ. ಕೆಟ್ಟ ಶಕ್ತಿಗಳ ಸಂಹಾರಕ್ಕೋಸ್ಕರ ಮತ್ತು ಒಳ್ಳೆಯತನದ ಉಳಿವಿಗೋಸ್ಕರನೇ ಶ್ರೀ ಮಹಾವಿಷ್ಣುವು ಒಂದು ಚಕ್ರದ ಸಮೇತವಾಗಿ ಶ್ರೀಕೃಷ್ಣನ ರೂಪವನ್ನು ತಾಳ್ತಾರೆ. ಅಂದರೆ ಶ್ರೀಮನ್ ಮಹಾವಿಷ್ಣುವಿನ ಕೈಯಲ್ಲಿರುವಂತಹ ಶಂಖ ಮತ್ತು ಚಕ್ರ, ಆ ಚಕ್ರ ಬಳಕೆ ಆಗುವಂತಹದ್ದೇ ದೈತ್ಯ ಪ್ರವೃತ್ತಿ ಅಥವಾ ರಾಕ್ಷಸ ಸಂಹಾರಕ್ಕೋಸ್ಕರನೇ ಆ ಚಕ್ರ ಬಳಕೆ ಆಗುವಂತಹದ್ದು. ನೀವು ಶ್ರೀಕೃಷ್ಣನ ಫೋಟೋವನ್ನು ನೋಡಿದ್ರೆ ನಿಮಗೆ ತಿಳಿಯುತ್ತೆ, ಶ್ರೀಕೃಷ್ಣನ ಕೈಯಲ್ಲಿ ಸದಾ ಒಂದು ಚಕ್ರ ಇರುತ್ತೆ, ಒಂದು ಕೈನಲ್ಲಿ ಕೊಳಲು ಹಿಡುತ್ತೆ. ಆ ಚಕ್ರ ಹಿಡಿದಂತಹ ಕೃಷ್ಣನ ಜನ್ಮದ ಉದ್ದೇಶ ರಾಕ್ಷಸ ಸಂಹಾರ ಅನ್ನುವಂತಹದ್ದು. ಶ್ರೀಕೃಷ್ಣ ಮಗುವಾಗಿ ಜನಿಸಿದಾಗಿನಿಂದ ಹಿಡಿದು ಆತನ ಜನ್ಮ ಕೊನೆ ಆಗೋ ತನಕನೂ ಎಷ್ಟೋ ರಾಕ್ಷಸರ ಸಂಹಾರ ಮಾಡಿದಂತಹ ಕಥೆಗಳನ್ನು ನೀವು ಕೇಳಿದ್ದೀರ. ಜನರಿಗೆ ತಿಳಿದಂತಹ ಕತೆಗಳು ಒಂದಷ್ಟಾದರೆ, ಅಂದರೆ ಬಯಲಿಗೆ ಬಂದಂತಹ ಕತೆಗಳು ಒಂದಷ್ಟಾದರೆ, ಸಾವಿರಾರು ರಾಕ್ಷಸರ ಸಂಹಾರ ಮಾಡಿದಂತಹ ಕತೆಗಳು ಎಷ್ಟೋ ಬಯಲಿಗೆ ಬರಲಿಲ್ವಂತೆ. ಆ ಜನ್ಮದಲ್ಲಿ ಅಷ್ಟು ರಾಕ್ಷಸರ ಸಂಹಾರವನ್ನು ಶ್ರೀಕೃಷ್ಣ ಮಾಡಿರ್ತಾರೆ. ಹೀಗಾಗಿ ಇಡೀ ಜನ್ಮ ರಾಕ್ಷಸರ ಸಂಹಾರ, ಯುದ್ಧ, ಶಸ್ತ್ರಾಸ್ತ್ರ ಅಂತಾನೆ ಕಳೀತಾರೆ ಆ ಜನ್ಮದಲ್ಲಿ. ಅಂತಹ ಈ ಪರಮಾತ್ಮನ ಸ್ವರೂಪವನ್ನು ನಾವು ಮನೆಯಲ್ಲಿಟ್ಟು ಚಕ್ರದ ಸಮೇತವಾಗಿ ನಾವು ಪೂಜಿಸ್ತೀವಿ ಅನ್ನುವಂತಹದ್ದಾದರೆ ಬಹಳಷ್ಟು ನಿಯಮಗಳ ಪಾಲನೆ ಮನೆಯಲ್ಲಾಗಬೇಕು. ಇಲ್ಲಿಗೆ ನಾವು ಬಂದ್ವಿ ಒಂದು ಹಂತಕ್ಕೆ. ಯಾಕೆಷ್ಟು ವಿಸ್ತಾರವಾಗಿ ಹೇಳಿದೆ ಅಂತಂದರೆ ನಿಮ್ಗೆ ಅರ್ಥ ಆಗಿರಬೇಕು. ನಾವು ಏನಕ್ಕೋಸ್ಕರ ಮನೆಯಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಇಡಬೇಕಾದ್ರೆ ಒಂದು ನಿಮಿಷ ಯೋಚನೆ ಮಾಡಬೇಕು ಅನ್ನುವಂತಹದ್ದನ್ನು ಮುಂದೆ ಹೇಳ್ತೀನಿ ಕೇಳಿ. ಹಾಗಾದರೆ ಯಾರು ಇಡೋದೇ ಇಲ್ವಾ? ಇಡ್ತಾರೆ ನೋಡಿ. ಇಟ್ಟ ಮೇಲೆ ಯಾವ ರೀತಿ ಇರಬೇಕು ಆ ಮನೆಗಳು ಅಂತಂದರೆ, ಯಾರು ವೇದ ಮಂತ್ರಗಳನ್ನು ಕಲಿತು ಅವರಿಗೆ ಮಂತ್ರೋಪದ ಮಂತ್ರೋಪದೇಶ ಆಗಿರುತ್ತಲ್ವ, ಅಂತಹವರ ಮನೆಯಲ್ಲಿ ಅವ್ರೇನು ಮಾಡ್ತಿರ್ತಾರೆ, ಕಾಲ ಕಾಲಕ್ಕೆ ಸಕಾಲಕ್ಕೆ ಅಭಿಷೇಕಗಳನ್ನು ನೆರವೇರಿಸ್ತಾ ಇರ್ತಾರೆ ಇರುವಂತಹ ವಿಗ್ರಹಗಳಿಗೆ. ಮತ್ತು ಸಕಾಲಕ್ಕೆ ನೈವೇದ್ಯಗಳನ್ನು ಇಡ್ತಾ ಇರ್ತಾರೆ, ಶಾಂತಿ ಮಂತ್ರಗಳನ್ನು ಹೇಳ್ತಾ ಇರ್ತಾರೆ, ಬೀಜಾಕ್ಷರ ಮಂತ್ರಗಳನ್ನು ಹೇಳ್ತಾ ಇರ್ತಾರೆ, ವೇದಗಳ ಪಾರಣೆಯನ್ನು ಮಾಡ್ತಾ ಇರ್ತಾರೆ. ಅಂತಹವರ ಮನೆಯಲ್ಲಿ ಯಾವ ತೊಂದರೆಗಳು ಸಹ ಉಂಟಾಗಲ್ಲ ಶ್ರೀಕೃಷ್ಣನ ವಿಗ್ರಹ ಇದ್ದಾಗ.
ಆದರೆ ಯಾರು ಶ್ರೀಕೃಷ್ಣನ ಸ್ವರೂಪದ ಫೋಟೋ ಅಥವಾ ಮ ವಿಗ್ರಹವನ್ನು ಮನನಲ್ಲಿಟ್ಕೊಂಡು ಅತಿಯಾಗಿ ನಾನ್ ವೆಜ್ ಮಾಡ್ತಾ ಇರ್ತೀರಲ್ವ, ಅಂತಹವರ ಮನೆಗಳಿಗೆ ಎಲ್ಲೋ ಒಂದು ಕಡೆ ಮುಂದೆ ತೊಂದರೆ ತಪ್ಪಿದ್ದಲ್ಲ. ಶ್ರೀಕೃಷ್ಣನ ವಿಗ್ರಹಕ್ಕೆ ಪ್ರತಿ ಏಳು ದಿವಸಗಳಿಗೊಮ್ಮೆ ಅಭಿಷೇಕ ನಡಿಬೇಕು. ಪ್ರತಿನಿತ್ಯ ಜಲಾಭಿಷೇಕವನ್ನು ಮಾಡಬೇಕು. ಜಲಾಭಿಷೇಕ ಅಂತಂದರೆ ಅಟ್ಲೀಸ್ಟ್ ನಾವು ನೀರಿನಿಂದ ಆ ವಿಗ್ರಹವನ್ನು ತೊಳೆದು ಅದಕ್ಕೆ ಸ್ವಲ್ಪ ಗಂಧ, ಹೂವು ಎಲ್ಲವನ್ನು ಇಡುವಂತಹದ್ದನ್ನು ಮಾಡಬೇಕು. ಸ್ವಲ್ಪ ತುಳಸಿಯನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಇಡಬೇಕು. ಆಗಿದ್ದಾಗೆ ವಿಶೇಷವಾದಂತಹ ದಿನಗಳಲ್ಲಿ ವೇದೋಪಚಾರಗಳಿಂದ ಅವರನ್ನು ಪಾರಾಯಣಗೈಬೇಕು ಮನೆಯಲ್ಲಿ. ಇದು ಈ ವಿಚಾರದ ಹಿಂದೆ ಇರುವಂತಹ ವೃತ್ತಾಂತ. ನೋಡಿ, ರಾಯರ ಫೋಟೋವನ್ನು ಏನಕ್ಕೋಸ್ಕರ ಮನೆಗೆ ನಾವು ತಂದಿಟ್ಕೋತೀವಿ? ನಮ್ಮ ಕಷ್ಟ ಪರಿಹಾರ ಆಗಬೇಕು ಅಂತ ಹೇಳಿ ಅಲ್ವಾ? ಕೃಷ್ಣನನ್ನು ನಾನು ಪೂಜಿಸೋದು ತಪ್ಪು ಅಂತಲ್ಲ ಹೇಳ್ತಾ ಇಲ್ಲ ನಾನು. ನಾನು ಪ್ರಾರಂಭದಲ್ಲಿ ಈ ನನ್ನ ಚಾನಲ್ ಸ್ಟಾರ್ಟ್ ಆದಾಗಿಂದ ಹಿಡಿದು ನಾನು ಇಲ್ಲಿನ ತನಕ ಹೇಳೋದು ಒಂದೇ, ನಾವು ರಾಯರೊಟ್ಟಿಗೆ ಭಗವಂತನ ಅಂದರೆ ಶ್ರೀಹರಿಯ ಸ್ವರೂಪವನ್ನು ರಾಯರೊಟ್ಟಿಗೆ ಪೂಜಿಸಬೇಕು ಅನ್ನುವಂತಹದ್ದನ್ನೇ ನಾನು ಹೇಳೋದು. ಆದರೆ ಆದಷ್ಟು ನಾನ್ ವೆಜ್ ತಿನ್ನುವಂತಹವರು ಶ್ರೀಕೃಷ್ಣನ ವಿಗ್ರಹವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ರಾಯರಿಗೆ ಅತ್ಯಂತ ಪ್ರಿಯವಾದಂತಹ ಸ್ವರೂಪ ಅಂತಂದರೆ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಸ್ವರೂಪ. ಇದು ಎಲ್ಲ ಜಾತಿಗಳಿಗೂ ಎಲ್ಲ ಒಂದು ವರ್ಗದವರೆಗೂ ನಿಲ್ಕತ್ತೆ. ನಾವು ಏನೇ ನಾನ್ ವೆಜ್ ಮಾಡಿದ್ರೂ ಕೂಡ ಯಾವ ತೊಂದರೆನೂ ಆಗಲ್ಲ. ಹಾಗಾಗಿ ದಯಮಾಡಿ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನು ಮನನಲ್ಲಿಟ್ಕೊಂಡು ರಾಯರೊಟ್ಟಿಗೆ ಪೂಜಿಸಿ. ನೋಡಿ, ವಿಚಾರಗಳನ್ನು ತಿಳ್ಕೊಳ್ಳಿ ದಯಮಾಡಿ. ತಿಳ್ಕೊಳ್ಳದಲ್ಲೇ ಅನ್ಯತಾ ಭಾವಿಸಿ ಕಮೆಂಟ್ಗಳನ್ನು ಹಾಕಬೇಡಿ. ಏಕೆಂದರೆ ನನ್ನ ಚಾನಲ್ನಲ್ಲಿ ನಾನು ಪ್ರತಿ ಬಾರಿ ಹೇಳ್ತೀನಿ, ನಾನು ಯಾವುದೇ ಒಂದು ವಿಚಾರದ ಬಗ್ಗೆ ಸ್ಪಷ್ಟತೆ ಇಲ್ದಲೆ ನಿಮ್ಮ ಮುಂದೆ ಯಾವುದನ್ನೂ ಪ್ರಸ್ತುತಪಡಿಸಲ್ಲ. ನನಗೆ ಹೇಳಿದಂತಹ ವಿಚಾರಗಳು ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಭಗವಂತನ ಈ ಸ್ವರೂಪ ಹುಟ್ಟಿದ್ದೇ ರಾಕ್ಷಸ ಸಂಹಾರಕ್ಕಾಗಿ. ಆ ಸ್ವರೂಪದಲ್ಲಿ ಭಗವಂತನ ಒಂದು ಚಕ್ರ ಇದ್ದೇ ಇರುತ್ತೆ, ಅದು ಸಹ ದೈತ್ಯ ಸಂಹಾರಕ್ಕೆ ಅವರು ಬಳಸ್ಕೊಳ್ಳುವಂತಹದ್ದು. ಈ ಸ್ವರೂಪವನ್ನು ನಾವು ಮನನಲ್ಲಿಟ್ಟಾಗ ಆಗಿಂದಾಗ್ಗೆ ಶಾಂತಿಗಳು, ವೇದ ಮಂತ್ರಗಳ ಪಾರಾಯಣ ನಡಿಬೇಕು, ಈ ಥರದ್ದೆಲ್ಲ ಇದೆ. ಇದೆಲ್ಲವನ್ನ ತಿಳ್ಕೊಳ್ಳಲ್ಲ, ತಿಳ್ಕೊಳ್ಳದಲ್ಲೇ ಈ ರೀತಿಯೆಲ್ಲ ಮಾಡ್ಕೊಂಡೋಗಿ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದಾಗ, ಮನನಲ್ಲಿ ಕಷ್ಟ ಜಾಸ್ತಿ ಆದಾಗ ಈ ಅಪವಾದಗಳನ್ನ ಏನು ಮಾಡ್ತೀರಾ, ರಾಯರ ಮೇಲೆ ಹಾಕ್ತೀರಾ. ನಮ್ಮ ಮನೆಯಲ್ಲಿ ರಾಯರ ಪೂಜೆ ಮಾಡಿದ್ವಿ, ನಮಗೆ ಕಷ್ಟ ಜಾಸ್ತಿ ಆಯಿತು ಅಂತಂದು. ಹೀಗಾಗಿ ವಿಚಾರ ಹೀಗಿದೆ. ಈ ವಿಡಿಯೋವನ್ನು ನೋಡಿದ ಮೇಲೆ ನಿಮ್ಮ ಮನೆಯಲ್ಲಿ ಏನಾದರೂ ಶ್ರೀಕೃಷ್ಣನ ವಿಗ್ರಹ ಇದ್ದರೆ ಅದನ್ನು ಆಚೆಗೆ ಹಾಕ್ಬಿಡ್ಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬರಬೇಡಿ. ನಿಮ್ಮ ಮನೆಯ ತುಳಸಿ ಕಟ್ಟೆ ಇರುತ್ತಲ್ವ, ಒಂದು ಪಾಟಲ್ಲಿ ತುಳಸಿ ಗಿಡ ಹಾಕ್ಕೊಂಡಿರ್ತೀರಲ್ವ, ಅಲ್ಲಿ ನಿಮಗೆ ತೆಗೆದಿಡಬೇಕು ಅನ್ನುವಂತಹ ಮನಸ್ಸು ಬಂದಿದ್ದರೆ ಈ ವಿಚಾರಗಳನ್ನು ಕೇಳಿ. ದಯಮಾಡಿ ನಾನು ಯಾರಿಗೂ ಯಾವುದನ್ನು ಬಲವಂತ ಮಾಡೋದಿಲ್ಲ. ವಿಚಾರ ತಿಳ್ಕೊಂಡ ಮೇಲೆ ನಿಮ್ಮ ಇಚ್ಛೆ, ನಾನು ಹೇಳೋವಂತಹದ್ದು. ನೀವು ಆಲೋಚನೆ ಮಾಡಿ, ನಾನು ಹೇಳೋದ್ರಲ್ಲಿ ಸತ್ಯಾಂಶ ಇದೆ ಅನಿಸಿದ್ರೆ ನೀವು ಅದನ್ನು ತೆಗಿಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರೆ ನಿಮ್ಮ ಮನೆಯ ತುಳಸಿ ಗಿಡದ ಪಾಟ್ನಲ್ಲಿ ಇಟ್ಟು ನೀವು ಪೂಜಿಸ್ಬೋದು. ಅಂದರೆ ಮನೆಯಿಂದ ಹೊರಗಡೆ ಇಡ್ತೀರ ವಿಗ್ರಹವನ್ನು, ಹೀಗಾಗಿ ಹೆಚ್ಚು ತೊಂದರೆ ಆಗೋದಿಲ್ಲ. ತುಳಸಿ ಗಿಡದಲ್ಲಿ ಪಾಟ್ನಲ್ಲಿ ಇಟ್ಟುಬಿಟ್ಟು ನೀವು ಪೂಜೆಯನ್ನು ಮಾಡಬಹುದು. ಏನಕ್ಕೆ ಹೇಳಿದೆ ಅಂತ ಹೇಳಿ ಈಗ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಾನು ಮೊದಲೇ ಕೂಡ ಹೇಳಿದೆ, ನಾನೇನೇ ವಿಚಾರಗಳನ್ನು ಹೇಳಿದ್ರೂ ದಯಮಾಡಿ ಡೌಟ್ಸನ್ನು ಇಲ್ಲಿ ಕೇಳಿ, ನನ್ನಲ್ಲಿ ವಿಡಿಯೋಸನ್ನು ನೋಡಿಬಿಟ್ಟು ಬೇರೆ ಚಾನಲ್ಗಳಲ್ಲಿ ಹೋಗಿ ಕೇಳಲಿಕ್ಕೆ ಹೋಗಬೇಡಿ. ಅವರಿನ್ನೂ ಈ ಮಟ್ಟಗಳಿಗೆಲ್ಲ ವಿಚಾರ ತಿಳ್ಕೋಬೇಕು ಅಂತಂದರೆ ಅವ್ರಿಗಿನ್ನೂ ಬಹಳಷ್ಟು ದಿನಗಳು ಬೇಕಾಗತ್ತೆ. ಏಕೆ ಅಂತಂದರೆ ನಾನು ಏನು ಈ ವಿಚಾರ ಹೇಳಿದ್ನಲ್ವ, ಅದ್ರ ಹಿಂದೆ ಇಷ್ಟೆಲ್ಲ ವೃತ್ತಾಂತ ಇದೆ. ಇದೆಲ್ಲದನ್ನು ತಿಳ್ಕೊಂಡಲೆ ಅವ್ರ ಮನಸ್ಸಿಗೆ ಹೆಂಗೆ ಬರುತ್ತೆ ಅದನ್ನು ಅರ್ಥ ಮಾಡಿಕೊಂಡು ಮಾತಾಡಿದ್ರೆ ಅದು ಅವ್ರವ್ರಿಗೆ ಬಿಟ್ಟಿದ್ದು, ಕೆಡೋವಂಥವ್ರು ನಾವಲ್ಲ. ಈ ಚಾನಲ್ನ ಉದ್ದೇಶ ಯಾರೆಲ್ಲ ರಾಯರ ಪೂಜೆ ಮಾಡ್ತೀರಾ ಎಲ್ರಿಗೂ ಸಹ ಒಳ್ಳೇದಾಗಬೇಕು ಅನ್ನುವಂತಹದ್ದು. ಇಲ್ಲಿ ನಾನು ಯಾವುದೇ ಅಲ್ಲಿ ಹೂವು ಇಟ್ಟೆ ಬಿದ್ದೋಯ್ತು, ಇಲ್ಲಿ ಹೂವು ಇಟ್ಟೆ, ನನಗಿಷ್ಟು ಸರ್ತಿ ರಾಯರ ಆಶೀರ್ವಾದ ಮಾಡಿದ್ರು, ನನಗೆ ಅಲ್ಲೋದೆ ಆ ಪವಾಡ ಆಯಿತು ಈ ಪವಾಡ ಆಯಿತು, ಈ ಥರದ್ದು ಯಾವುದನ್ನು ನೀವು ನನ್ನ ಚಾನಲಲ್ಲಿ ನೋಡೋದಕ್ಕೆ ಹಿಂದೆನೂ ಸಿಕ್ಕಲ್ಲ, ಮುಂದೆ ಸಿಗೋದು ಇಲ್ಲ. ಆ ಥರದ್ದು ಯಾವುದು ಬೂಟಾಟಿಕೆ ಆಗಲಿ ಪ್ರಚಾರ ಆಗಲಿ ಮಾಡೋದಕ್ಕಿಲ್ಲಿ ಕೂತಿಲ್ಲ. ಏನೇ ಇದ್ದರೂ ರಾಯರ ಬಗ್ಗೆ ಸತ್ಯಾಂಶಗಳನ್ನು ತಿಳಿಸುವಂತಹದ್ದು, ಇರೋವಂತಹ ಪೂಜೆ ಪುನಸ್ಕಾರವನ್ನು ಹೇಳ್ಕೊಡುವಂತಹದ್ದು ಇಷ್ಟೇ ಈ ಚಾನಲ್ನ ಉದ್ದೇಶ. ಅದು ಬಿಟ್ಟು ಯಾರು ಯಾವ ರೀತಿ ಪೂಜೆ ಮಾಡ್ತಾರೆ ಅಥವಾ ಅದನ್ನು ತರ್ಕ ಮಾಡುವಂತಹದ್ದು ಅಥವಾ ಅವ್ರು ಮಾಡ್ತಾ ಇರುವಂತಹದ್ದು ಸರಿ ತಪ್ಪು ಅಂತ ಹೇಳುವಂತಹದ್ದು ನಮ್ಮ ಕೆಲಸ ಅಲ್ಲ. ನಾವಿರುವಂತಹ ವಿಚಾರವನ್ನು ಹೇಳ್ತೀವಿ. ಅದು ಯಾರಿಗೋ ಎಲ್ಲೋ ತಟ್ಟಿ ಅವ್ರು ಮಾತಾಡಿದ್ರೆ ಅದಕ್ಕೆ ನಾನು ರೆಸ್ಪಾನ್ಸಿಬಲ್ ಆಗೋದಿಲ್ಲ. ವಿಚಾರದ ಬಗ್ಗೆ ಪೂರ್ತಿ ಗೊತ್ತಿಲ್ಲದಿದ್ದರೆ ಸುಮ್ಮನಿದ್ಬಿಡೋದು ಒಳ್ಳೆಯದು. ನಾವೇ ದೊಡ್ಡೋರು ಅಥವಾ ನಮಗೆ ಇರುವಂತಹದ್ದೇ ದೊಡ್ಡ ಜ್ಞಾನ ಅಂತ ಹೇಳಿ ಬೇರೆಯದನ್ನು ಜರಿಬೇಕಾದ್ರೆ ಸ್ವಲ್ಪ ಶಾಸ್ತ್ರ ವಿಚಾರಗಳು ರಾಯರ ಬಗ್ಗೆ ಇನ್ನೂ ತಿಳ್ಕೊಳ್ಬೇಕಾಗಿರೋದೇ ಬಹಳಷ್ಟು ಇದೆ. ಹೀಗಾಗಿ ಬೇರೆಯವರು ವಿಡಿಯೋಗಳನ್ನು ಮಾಡಿ ಅದು ಕಾಮೆಂಟನ್ನು ಕೇಳಿದಾಗ ಅವರಲ್ಲಿನೇ ಕೇಳ್ಕೊಳ್ಳಿ ಅಂತ ಹೇಳೋದು ದೊಡ್ಡತನ. ಅದನ್ನು ಬಿಟ್ಟು ಮ ಇಲ್ಲ ನಾನೇ ಸರಿ, ನನಗೆ ಗೊತ್ತಿರೋದೇ ದೊಡ್ಡ ವೇದಾಂತ ಅನ್ನುವಂಥದ್ದಾದರೆ ಕೊನೆಯದಾಗಿ ಒಂದೇ ಮಾತು ಹೇಳ್ತೀನಿ, ಎಲ್ಲಿ ಸತ್ಯಾಂಶ ಇರುತ್ತೋ ಅಲ್ಲಿ ರಾಯರಿರ್ತಾರೆ. ಇನ್ನೂ ಬಹಳಷ್ಟು ವಿಚಾರಗಳೊಟ್ಟಿಗೆ ನಿಮ್ಮ ಮುಂದೆ ಬರ್ತೀನಿ. ನೆಕ್ಸ್ಟ್ ವಿಡಿಯೋಸು ನವರಾತ್ರಿಗೆ ಸಂಬಂಧಪಟ್ಟಂತೆ ವಿಡಿಯೋಸನ್ನು ಹಾಕ್ತಾ ಹೋಗ್ತೀನಿ. ದಯಮಾಡಿ ನವರಾತ್ರಿ ಪೂಜೆಯನ್ನು ಮಾಡಿ ಹೆಣ್ಮಕ್ಳು, ಬಹಳ ಒಳ್ಳೆಯದಾಗುತ್ತೆ. ನಾವು ನಡೆಸಿಲ್ಲ ನಮ್ಮ ಮನೆಗಳಲ್ಲಿ ಆ ಥರದ ಧೋರಣೆ ಬೇಡ, ಸರಳವಾಗಿ ಮಾಡುವಂತಹದ್ದನ್ನು ಹೇಳ್ಕೊಡ್ತೀನಿ. ಎಷ್ಟೋ ದಿವಸಗಳಿಂದ ನಿಮ್ಮ ಮನನಲ್ಲಿ ನಿಂತು ಹೋಗಿದೆ ಅನ್ನುವಂತಹ ಕಾರ್ಯಗಳು ಸಹ ಆಗೋಗುತ್ತೆ. ಅಷ್ಟು ಶ್ರೇಷ್ಠ ಆ ಪೂಜೆ. ನಾಳೆಯಿಂದ ವಿಡಿಯೋಸ್ ಅಪ್ಲೋಡ್ ಆಗುತ್ತೆ ನವರಾತ್ರಿಗೆ ಸಂಬಂಧಪಟ್ಟಂತೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಎಲ್ರಿಗೂ ಸಹ ನನ್ನ ನಮಸ್ಕಾರ.